ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ನಮಸ್ಕಾರ, ನಮಸ್ತೆ.
ನಮಸ್ಕಾರ.
ಸತ್ ಶ್ರೀ ಅಕಾಲ್, ಸಲಾಮ್ ಅಲೈಕುಮ್, ಜೀಸಸ್ ಸಾಯಿ. ನಾನು IGKannur ಅಂತ, IGKannur Kannada ವ್ಲಾಗ್ದಿಂದ ಮಾತಾಡ್ತಾ ಇದ್ದೀನಿ. ನಾವು ಇವತ್ತು ಬಡವಡಿಗಿ ಗ್ರಾಮಕ್ಕೆ ಬಂದಿದ್ದೇವೆ.
ಯಾವ ಬಸವನ ಬಾಗೇವಾಡಿ.
ಬಾಗೇವಾಡ ತಾಲೂಕಿನ ವಡವಡಗಿ ಗ್ರಾಮಕ್ಕೆ ಬಂದಿದ್ದೇವೆ. ಯಾಕಂದರೆ ಇಲ್ಲೊಬ್ಬರು ಪ್ರಗತಿಪರ ರೈತರು ಒಂದು ತೋಟಕ್ಕೆ ಬಂದಿದ್ದೇವೆ ನಾವು. ಇಲ್ಲಿ ಅವರ ತೋಟದ ಮನೆಯಲ್ಲಿ ಕುಂತಿದ್ದೇವೆ ನಾವೀಗ. ಭವ್ಯವಾದ ಒಂದು ಅರಮನೆ ಕಟ್ಟಿಸಿದ್ದಾರೆ ಅವರು. ಇಲ್ಲಿ ಓನರು, ಮಾಲೀಕರು ಮಾಂತೇಶ್ ಗಂಗಶೆಟ್ಟಿ ಅಂತ. ಅವರು ಇಲ್ಲಿ ಇರೋದಿಲ್ಲ, ಹೌದು?
ಹಾ, ಇಲ್ಲ.
ಅವರು ಹೈದ್ರಾಬಾದ್ಗೆ ಜಾಬ್ ಮಾಡ್ತಾರೆ. ಬಟ್ ಅವರಿಗೆ ಒಂದು ಅಭಿರುಚಿ ಇದೆ, ಅಗ್ರಿಕಲ್ಚರ್ ಮಾಡ್ಬೇಕಂತ ಅವ್ರು ಜಾಬ್ ಮಾಡ್ತಿದ್ರು. ಇಂಥ ಒಂದು ಇಲ್ಲಿ ಬರೋದು ಬಹಳ ಕಷ್ಟ ಅದು. ಮಳೆಗಾಲ ಆದರೆ ಇಲ್ಲಿ ಬರೋಕ್ಕೆ ಆಗಲ್ಲ ಅಂತ ರೂಟ್ ಇದೆ. ಈಗ ಮಳೆ ಸ್ವಲ್ಪ ಇಲ್ಲ ಅಂತ ತಿಳ್ಕೊಂಡು ನಾವು ಇಲ್ಲಿ ಬಂದಿದ್ದೇವೆ. ಈಗ ವಡವಡಿಗೆಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
3 ಕಿಲೋಮೀಟರ್ ಆಗ್ತದೆ.
ವಡವಡಗಿ ಗ್ರಾಮದಿಂದ 3 ಕಿಲೋಮೀಟರ್ ಒಳಗಡೆ ಆಗುತ್ತೆ. ರೋಡ್ ಕಚ್ಚಾ ಇದೆ. ಮಳೆ ಆದರೆ ಬರೋಕ್ಕೆ ಆಗಲ್ಲ, ಮಳೆ ಇರಲಾರ್ದಾಗ ಬರ್ಬೋದು ಅಷ್ಟೇ. ಬಟ್ ಇಂಥ ಒಂದು ಜಾಗದೊಳಗೆ ಇಂಥ ಒಂದು ಭವ್ಯ ಮನೆ ಕಟ್ಟಿಸಿ ಇಂಥ ಒಂದು ಅಗ್ರಿಕಲ್ಚರ್ ಮಾಡ್ತಿರೋದು. ಸ್ಪೆಷಿಯಲಿ ಅವ್ರು ಅಗ್ರಿಕಲ್ಚರ್ ಹೆಂಗಂದ್ರೆ ಇಂಥಲ್ಲಿ 8 ಎಕರೆ ಇದು ಯಾವ್ದು ಸರ್?
ಗಾಳಿ ಮರ. ಗಾಳಿ ಮರ.
ಗಾಳಿ,
ಗಾಳಿ ಮರ.
8 ಎಕರೆ ಗಾಳಿ ಮರ ಹಾಕಿದ್ದಾರೆ ಮತ್ತು ದಾಳಿಂಬೆ 5 ಎಕರೆ ದಾಳಿಂಬೆ ಹಾಕಿದ್ದಾರೆ,
5 ಎಕರೆ 4 ಎಕರೆ ಚೆಂಡು ಹೂವು.
4 ಎಕರೆ ಚೆಂಡು ಹಾಕಿದ್ದಾರೆ. ಇಂಥ ಒಂದು ಪ್ರಗತಿಪರ ರೈತರು. ನಾವು ರೋಡ್ ಸೈಡ್ ಇರ್ತವೆ, ಹೈವೇಗೆ ಇರ್ತವೆ, ನಾವು ಏನೂ ಮಾಡೋದಿಲ್ಲ. ಟ್ರಾನ್ಸ್ಪೋರ್ಟೇಷನ್ ಭಾಳ ಚೆನ್ನಾಗಿರುತ್ತೆ ನಮ್ಮಲ್ಲಿ. ನಾವು ದುಡಿದಿಲ್ಲ, ಬಂದು ಎಲ್ಲೋ ಊರೊಳಗೆ ಮಾತು ಹೇಳ್ಕೊತ ಕೂಡ್ತಿರ್ತೇವೆ. ಅಗ್ರಿಕಲ್ಚರ್ ಮಾಡ್ಬೇಕಾದ್ರೆ ಇಂಟ್ರೆಸ್ಟ್. ಅವ್ರು ನೋಡ್ರಿ ಹೈದ್ರಾಬಾದ್ಗೆ ಜಾಬ್ ಮಾಡ್ತಾರೆ, ಬಟ್ ಅವ್ರಿಗೆ ಇಂಟ್ರೆಸ್ಟ್ ಇದೆ ಇದು ಮಾಡ್ಲಿಕ್ಕೆ. ಇದು ತಾಯಿ ಸಲುವಾಗಿ ಇದು ಮನೆ ಕಟ್ಸ್ಯಾರ. ತಾಯಿ ಚೆನ್ನಾಗಿರ್ಬೇಕು ಅಂತ ಇಂಥ ಅಡವಿಯಲ್ಲಿ ಇಂಥ ಭವ್ಯ ಒಂದು ಮನೆ ಕಟ್ಸಿದಾರೆ. ಆ ಮನೆನೂ ತೋರಿಸ್ತೀನಿ ನಿಮ್ಗೆ ಹಿಂದ್ಗಡೆ. ಆ ಮನೆ ಬಟ್ ಅವ್ರ ತಾಯಿ ಕಟ್ಸಿದ ಕೂಡಲೇ ಎಷ್ಟು ಮಂತಿಗೆ ಇದು ಆದ್ರಿ ಸರ್?
ಒಂದು 4 ತಿಂಗಳಿಗೆ.
ಇದನ್ನು ಭವ್ಯ ತಾಯಿ ಸಲುವಾಗಿ ಕಟ್ಸಿದ ಮೇಲೆ 4 ತಿಂಗಳ ನಂತರ ಅವರು ಕಾಲವಾಗಿ ಹೋಗ್ಬಿಟ್ರು ತಾಯಿ. ನೋಡ್ರಿ, ಅವರು ತಾಯಿ ಪ್ರೇಮ ಎಷ್ಟು, ತಾಯಿ ಪ್ರೀತಿ ಎಷ್ಟು ಅನ್ನೋದು ಈ ಮನೆ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನಿಮ್ಗೆ ಒಳಗಡೆ ಹೋಗಿ ಎಲ್ಲ ನಿಮ್ಗೆ ತೋರಿಸ್ತೇವಲ್ಲ ಇಲ್ಲಿ ಏನೇನು ಬೆಳೆ ಅದ, ಏನೇನದ. ಅದಕ್ಕಿಂತ ಮುಂಚೆ ಇವರು ಪರಿಚಯ ಕೊಡ್ತೀನಿ ಈಗ ನಮ್ಮ ಜೊತೆ ಇದ್ದವ್ರದ್ದು. ಸರ್, ತಮ್ಮ ಹೆಸರು ಹೇಳ್ರಿ, ಒಂದು ಪೂರ್ತಿ ಹೆಸರು ಹೇಳ್ರಿ.
ನಮಸ್ಕಾರ ಸರ್, ನನ್ನ ಹೆಸರು ವಾಗೇಶ್ ಮಲ್ಲಂಗೌಡ್ರ ಅಂತೇಳಿ. ನಾನು ದಾಂಡೇಲಿ ಪೇಪರ್ ಮಿಲ್ಸಲ್ಲಿ ಸೂಪರ್ವೈಸರ್ ಆಗಿ ವರ್ಕ್ ಮಾಡ್ತೀನಿ. ಮತ್ತು ನಾನು ಪ್ರಾಪರ್ ನಮ್ಮದು Nargund sir, Bagalkot division under work ಮಾಡ್ತಾ ಇದ್ದೀನಿ ಸರ್.
ಈಗ ನೀವು ಸುಬಾಬುಲ್ ಏನು ಇಲ್ಲಿ ಕೊಡ್ತಾರಲ್ಲ, ಇದನ್ನು ನೀವೇ ಬೆಳೆಸಿದ್ದು ಹೇಗೆ, ನೀವು ಹೋಗಿ ತಂದು ಕೊಟ್ಟಿದ್ದು ಹೇಗೆ?
ಹಾಂ, ನಾವೇ ಸಸಿಗಳನ್ನು ತಂದು ಕೊಟ್ಟಿದ್ದು ಸರ್.
ನೀವು ಸಸಿಗಳನ್ನು ನೀವು ತಂದು ಕೊಟ್ಟಿರಿ ಆವಾಗ.
ಹೌದು ಹೌದು ಹೌದು
ಅಂದ್ರೆ ಇವ್ರಿಗೆ ಇನ್ಸ್ಪಿರೇಷನ್ ಮಾಡುವವ್ರು ನೀವು, ಇದನ್ನು ಬೆಳೆಸ್ರಿ ಅಂತ ಹೇಳಿ.
ಹೌದು ಹೌದು ಹೌದು
ಬಟ್ ಈ ಭೂಮಿ ಹೇಗಿತ್ರಿ ಮೊದಲು, ಬೆಳೀತಿದ್ದಿಲ್ಲ ಏನ್ರಿ?
ಸರ್. ಮೊದಲು ಇಲ್ಲಿ ಯಾವುದೇ ರೀತಿಯ ಹುಲ್ಲು ಕಡ್ಡಿನೂ ಅಂದರೆ ಬೆಳೀತಿದ್ದಿಲ್ಲ. ಕರ್ಲು ಮಣ್ಣಿರೋದ್ರಿಂದ ಬೇರೆ ಯಾವುದೂ ಬೆಳೆ ಬರ್ತಾ ಇರಲಿಲ್ಲ ಸರ್.
ಹಾಂ ಹಾಂ
ಹಿಂಗೆ ನಮ್ದು ಈ ಥರ ಐತೆ ಅಂದಾಗ ಅವ್ರಿಗೊಮ್ಮೆ ಅಪ್ರೋಚ್ ಮಾಡಿದ್ವಿ ಸರ್.
ಹಾಂ ಹ್ಞೂ
ಅವಾಗ ಅವರು ಒಪ್ಪಿ ಮತ್ತೇನೂ ಬೆಳೆ ಬರಲ್ಲ, ಟ್ರೈ ಮಾಡೋಣಂತೆ ಒಂದು ಮಾಡಿದಾಗ ಸರ್ ಈಗ ಇಷ್ಟು ಚೆನ್ನಾಗಿ ಬರ್ತಾ ಇದೆ ಸರ್.
ಹಾಂ sir,
2 ವರ್ಷದ ಇದೆ.
right sir, right sir. ಹಾಂ ಸರ್, ನಿಮ್ಗೆ ನೀವು ಹೇಳ್ರಿ ಸರ್.
ಹಾಂ,
ಇಲ್ಲಿ ಇಲ್ಲಿ ನಿಮ್ಮ ಹೆಸರು ಹೇಳ್ರಿ ಸರ್.
ನಮಸ್ಕಾರ, ನನ್ನ ಹೆಸರು ಸಂಜೀವ್ ನಾಯ್ಕ್ ಅಂತ ಹೇಳ್ರಿ.
ಹಾಂ ಹಾಂ
ನಾನು ಬಿಜಾಪುರದವ. ಇದು ಏನೈತಿ ನಮ್ಮ ಫ್ರೆಂಡ್ ಮಾಂತೇಶ್ ಗಂಗಶೆಟ್ಟಿ ಅವ್ರ ತೋಟ.
ಹಾಂ, ಓನರ್ ನಿಮ್ಮ ಫ್ರೆಂಡ್.
ಹಾಂ, ಓನರ್ ನಮ್ಮ ಫ್ರೆಂಡ್ ರೀ.
ಈಗ ಇದನ್ನ ನೀವೇ ನೋಡ್ಕೊಳ್ತಾ ಇದ್ದೀರಿ?
ಹಾಂ, ನಾವೇ ಮೇಂಟೈನ್ ಮಾಡತ್ತೀನಿ ಸರ್.
ಹಾಂ ಸರ್,
ಈಗ ಒಂದು 6 ತಿಂಗಳಿಂದ ನಾನೇ ಇದು ಮಾಡಕತ್ತೀನಿ ಸರ್.
ಹಾಂ ಸರ್, ಹಾಂ
ಇದು ಏನೈತಿ, ಇಲ್ಲಿ ಯಾವ ಥರ ಬೆಳೆ ಬರ್ತಿದ್ದಿಲ್ಲ ಸರ್ ಮೊದಲು, ಕರ್ಲ್ ಇರೋದ್ರಿಂದ.
ಹಾಂ ಹಾಂ
ಅದಕ್ಕೇನೈತಿ, ಇವರು ದಾಂಡೇಲಿ ಪೇಪರ್ ಮಿಲ್ಸ್ದವರು ಇದ್ರಾಗ ಒಂದು ಟ್ರೈ ಮಾಡಿದ್ರೆ ಚಲೋ ಬರ್ತೈತೆ ನಾನು ಅವರೇ ಏನೈತಿ ಸಸಿಗಳನ್ನ ಏನೈತಿ ಒಂದು ಕಡಿಮೆ ರೇಟ್ದಾಗ ತಂದು ಇಲ್ಲೇ ತಂದು ತಲುಪಿಸ್ಯಾರ
ಹಾಂ ಹಾಂ
ಹಚ್ಚಾರ. ಮತ್ತೊಂದು 2 ವರ್ಷದಾಗ ಇಂಥ ಒಂದು ಭಾರಿ ಈ ಭೂಮಿಗೆ ಇದೊಂದು ಭಾರಿ ಸೂಟೇಬಲ್ ಇದು ಐತಿ.
ಸರಿ.
ಹಾಂ, ಸೂಟೇಬಲ್ ಐತಿ.
ಮತ್ತು ಇದನ್ನ ಏನೈತಿ ಸುತ್ತಮುತ್ತ ಒಂದು ಇದೇ ಥರ ಒಂದು ಸುತ್ತಮುತ್ತ ಒಂದು 100 ಎಕರ್ಸ್ ಐತಿ ಅಕ್ಕಪಕ್ಕ ಕಲ್ ಭೂಮಿನೇ ಇಲ್ಲ ಸರ್, ಭೂಮಿ ಐತಿ, ಅದನ್ನು ಲೀಸ್ ತೊಗೊಂಡು ಮಾಡ್ಬೇಕಂತ ಪ್ಲ್ಯಾನ್.
ಕಲ್ಲು ಭೂಮಿ ಇದು ಗಾಳಿ ಮರ ಹಾಂ, ಪ್ಲ್ಯಾನ್ ಅದ ಮಾಡ್ಬೇಕಂತ.
ಹಾಂ, ಪ್ಲ್ಯಾನ್ ಐತಿ ಸರ್. ಹಾಂ,
ಸರ್, ತಮ್ಮ ಪರಿಚಯ
ನಾನು ರಾಜೇಶ್ ಹನುಮಗೊಂಡ ಅಂತ ಸರ್.
ಹಾಂ, ಇನ್ನೊಮ್ಮೆ ಹೇಳಿ ಸರ್.
ಒಂದು ನಮ್ದು ರಾಜೇಶ್ ಹನುಮಗೊಂಡ ಅಂತ.
ಹಾಂ
ನಾನು, ಸಂಜೀವ್ ನಾಯ್ಕ್, ಆಮೇಲೆ ಮಾಂತೇಶ್ ಗಂಗಶೆಟ್ಟಿ, ನಾವೆಲ್ಲ BSc agri classmates.
ಹಾಂ, BSc agri ನೀವಿಬ್ಬರು, ಮೂರು ಜನ BSc agri classmate.
Classmates ಮೂರು ಜನ BSc agri classmates sir.
ಅಚ್ಚಾ, ಹಾಂ
ಅದೇ ಅವನದೊಂದು ಈ ಅಗ್ರಿಕಲ್ಚರ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಸರ್.
ಹಾಂ
ಆಲ್ರೆಡಿ ಅವರು ಇದೇ ಫೀಲ್ಡ್ನಾಗ ಒಂದು ಒಳ್ಳೆ ಪೋಸ್ಟ್ನಲ್ಲಿ ಅದ ಸರ್, ಒಂದು ಪ್ಲಾಂಟ್ ಬ್ರೀಡರ್ ಸರ್.
ಹಾಂ
ಅವರು ಹೈದರಾಬಾದ್ ಜಾಬ್ ಮಾಡ್ತಾರೆ.
ಹಾಂ ಹಾಂ,
ಅದೇ ರೀತಿ ಇದು ಅವ್ರದ್ದು ಸ್ವಂತ 23 ಎಕರೆ ಜಮೀನು ಸರ್.
ಸ್ವಂತ 23 ಎಕರೆ ಅದು.
ಸೊ 23 ಎಕರೆ.
ಅಚ್ಚಾ,
ನಾವು ಮೊದಲು ಅವನ ಜೊತೆ ಇಲ್ಲಿ ಬಂದಾಗ ಸರ್, ಇಲ್ಲಿ ಬಳ್ಳಾರಿ ಜಾಲಿ ಬಿಟ್ಟು ನಮ್ಗೆ ಏನೂ ನೋಡಕ್ ಏನು ಮಾಡಕ್ ಆಗ್ತಿಲ್ಲ, ಸಿಕ್ಕಾಪಟ್ಟೆ ನೀರು ಸರ್, ಕರ್ಲು ಭೂಮಿ ರೀ.
ಹಾಂ ಸರಿ, ಹಾಂ
ಮಳೆಗಾಲನಾಗ ಬಂದು ಕಾಲು ಇಡಕ್ಕೆ ಆಗ್ತಿಲ್ಲ ಅಂತ ಭೂಮಿ.
ಹಾಂ,
ಈಗ ನೀವೇ ಶೂಟಿಂಗ್ ಮಾಡಿ ನಮ್ಮ ಎಲ್ಲ ಜನರಿಗೆ ತೋರಿಸೋದು ಸರ್.
ಓಕೆ ಸರ್,
ಅದನ್ನ ಎಷ್ಟೋ ವರ್ಷದಿಂದ ಎಫರ್ಟ್ ಮಾಡ್ಕೋತ ಮಾಡ್ಕೋತ ಈ ಭೂಮಿ ಈ ಹಂತಕ್ಕೆ ತಂದಿಟ್ಟಾರ ಸರ್.
ತಂದಿಟ್ಟ.
ಈ ಕೆಲವೊಂದು ಎಲ್ಲಿ ಕ್ರಾಪ್ ಬರಂಗಿಲ್ಲ, ಎಲ್ಲಿ ಕರ್ಲ್ ಅದಲ್ಲ ಸರ್, ಒಂದು ಅಲ್ಲೊಂದಿಷ್ಟು ಗರ್ಸ್ ಗಿರ್ಸ್ ಹಾಕಿ ಒಂದಿಷ್ಟು ನಮ್ಗೆ ಒಳ್ಳೆ ಯಾವ ಕ್ರಾಪ್ ಮಾಡ್ಕೋಬೇಕು ಮಾಡ್ತೀವಿ ಸರ್.
ಹಾಂ ಸರಿ,
ಇವ್ರು ಕೊಟ್ಟಿದ್ದು ಇದು ಗಾಳಿ ಮರದೇನ ಅಗಿ ಕೊಟ್ರಲ್ಲ ಸರ್, ಇದು ಅಂತೂ ಕಲ್ನಾಗೆ ಹಾಕ್ತೇವೆ ಸರ್.
ಹಾಂ ಹಾಂ
ನಾವು ನಿರೀಕ್ಷೆನೆ ಮಾಡಿದಿಲ್ಲ ಈ ರೀತಿ ಅದು ಬರ್ತದ ಅಂತೇಳಿ, ಅದನ್ನ ಮೀರಿ ಅದು ಬಂದ್ಬಿಟ್ಟ ಸರ್.
ಹಾಂ, ಬಂದ್ಬಿಟ್ಟು ಹಾಂ
ಅದೇ ರೀತಿ ಇಲ್ಲಿ ಸುತ್ತಮುತ್ತಲೆಲ್ಲ ಈ ತರ ಭೂಮಿ ಅದ ಸರ್.
ಮಾಡ್ಬೇಕಂತ ವಿಚಾರ ಮಾಡಿ. ಹಾಂ,
ಅವೆಲ್ಲ ನಾವು ಲೀಸ್ ಮ್ಯಾಗ ತಗೊಂಡು ಕನಿಷ್ಠ ಒಂದು 100 ಎಕರೆ ಮಾಡೋಣ ಅಂತೇಳಿ ಟಾರ್ಗೆಟ್ ಸರ್.
ವಿಚಾರ ಮಾಡಿ.
ಅದೇ ರೀತಿ ನಮ್ಮ ದಾಂಡೇಲಿ ಪೇಪರ್ ಮಿಲ್ ಪ್ರೋತ್ಸಾಹ ಇದು ಸಿಕ್ತು ಅಂದ್ರೆ ನಾವು ಇನ್ನ ಎಷ್ಟು ಸಾಧ್ಯ ಅದಕ್ಕಿಂತ ಹೆಚ್ಚಿಗೆ.
ಧನ್ಯವಾದ.
ಅವ್ರಿಗೆ ಬ್ಯಾಸರ ಆಗ್ತದೆ, ಸೋಲಾರ್ ಇದು ಮಾಡಿಸ್ಬಿಟ್ಟಾರ ಸರ್, 2 ಕಿಲೋ ವ್ಯಾಟ್ ಅದು. ಹಾಂ ಸರ್, ಅಂದ್ರೆ ಲೇಬರಿಗೆ ಕತ್ಲಾಯ್ತಂದ್ರೆ ಎಲ್ಲಿ ಇದು ಆಗಬಾರ್ದು ಸರ್. ಅದಕ್ಕೆ 24x7 current ಇರುವಂಗೆ ಅವ್ರ ಫ್ಯಾನ್ ಐತಿ, ಇದು ಐತಿ, ಎಲ್ಲ ವ್ಯವಸ್ಥೆ.
ಇದೊಂದು ನಮ್ದೊಂದು ಫಾರ್ಮ್ ಹೌಸ್ ಇದು. ಇದನ್ನ ನಮ್ಮ ಮಾಂತೇಶ್ ಗಂಗಶೆಟ್ಟಿ ಅವರು ಅವ ತಮ್ಮ ತಾಯಿ ಸಲುವಾಗಿ ಇರಾಕ ಒಂದು ಆರಾಮ ಇರಲಿ ಅಂಥೇಳಿ ಇದೊಂದು ಈ ಥರ ಒಂದು ದೊಡ್ಡ ಬಂಗ್ಲೆ ಮಾಡಿದ್ರು. ಇದು ಮಾಂತೇಶ್ ಗಂಗಶೆಟ್ಟಿ ಅವರ ಅಜ್ಜರ ಫೋಟೋ, ಇದು ಅವರ ತಂದೆ ತಾಯಿ ಫೋಟೋ. ಇಬ್ಬರು ನಿವೃತ್ತ ಶಿಕ್ಷಕರು ಸರ್.
ಎಂದರೆ ಏನೋ ಹರುಷವು.
ಇದೊಂದು ಬೆಡ್ರೂಮ್. ಇನ್ನು ಫರ್ನಿಚರ್ ಇದು ಮಾಡಕ್ಕೆ ಹೇಳಿದಾರೆ ಸರ್, ಏನಾದರೂ ಬಂದಿಲ್ಲ. ಇವೆಲ್ಲ ಬಾತ್ರೂಮ್, ಟಾಯ್ಲೆಟ್ಸ್.
ಹೈಫೈನೇ ಅದ.
ದೇವ್ರು. ಇಲ್ಲೆಲ್ಲ ಕರೆಂಟ್ ಇರಂಗಿಲ್ಲಲ್ಲ ಸರ್, ಅದಕ್ಕೆ ಒಂದು ಸೋಲಾರ್ ಯೂನಿಟ್ ಕೂಡಿಸ್ಬಿಟ್ಟಾರೆ ಸರ್. ಇಲ್ಲಿ 24 ಅವರ್ಸ್ ಅದರಲ್ಲೇ ಕರೆಂಟ್ ನಾವು ಯೂಸ್ ಮಾಡ್ಬೋದು. ಮತ್ತು ವಾಟರ್ ಪ್ಯೂರಿಫೈಯರ್ ಇಲ್ಲಿ ಕೂಡಿಸಿದ್ದಾರೆ sir. Same water tank, Sintex ಟ್ಯಾಂಕಿಗೂ ಒಂದು ಪ್ಯೂರಿಫೈಯರ್ ಕೊಡಿಸಿದ್ದಾರೆ ಸರ್. ಈವನ್ ನಮ್ಮ ಟ್ಯಾಪ್ನಾಗೂ ಸಾಲ್ಟ್ ವಾಟರ್ ಬರಬಾರ್ದು. ಇದು ಅಟ್ಯಾಚ್ ಬಾತ್ರೂಮ್ ಅದ ಸರ್ ಇದು.
ರೈತ ಬಾಂಧವ್ರೆ, ಈಗ ಇದು ಹಿಂದಿಂದು ಇಲ್ಲಿ 8 ಎಕರೆ ಅಲ್ಲ ಸರ್?
ಹೌದು.
ಹಾಂ, 8.
8 ಎಕರೆ ಕೆಜುರಿನ, ಕನ್ನಡದೊಳಗೆ ಏನಂತಾರೆ ಸರ್?
ಗಾಳಿ.
ಗಾಳಿ ಮರ.
ಗಾಳಿ ಮರ. ಕೆಜುರಿನ ಅಂತ ಇಂಗ್ಲೀಷ್ನೊಳಗೆ ಅಂತಾರೆ, ಇದು ಗಾಳಿ ಮರ ಅಂತ ಕನ್ನಡದೊಳಗೆ ಅಂತಾರೆ.
ಸರ್ವೆ ಗಿಡ, ಸರ್ವೆ ಮರ ಅಂತಾರೆ.
ಸರ್ವೇ ಮರನು ಅಂತಾರೆ. ಇವರು ಸಾಹೇಬರು ದಾಂಡೇಲಿ ಕಂಪ್ನಿ ಒಳಗೆ ಅದಾರ. ಇವರು ಅವ್ರ ಫ್ರೆಂಡ್ಸು BSc agri ಇಬ್ರು, ಇವ್ರು ನೋಡ್ಕೋತಾರೆ ಈಗ. ಅವರು ಓನರು ಹೈದ್ರಾಬಾದ್ ನೌಕರಿ ಮಾಡ್ತಾರೆ, ಬಟ್ ಇದನ್ನ ಇಲ್ಲಿ ನೋಡ್ಕೊಳ್ಳೋರು ಇವ್ರಿಬ್ರು. ಆಗ್ಲೇ ನಿಮ್ಗೆ ಪರಿಚಯ ಮಾಡಿಸ್ಕೊಟ್ಟಿನಿ ಸರ್. ಇದು 8 ಎಕರೆ ಅಂದ್ರಿ ಸರ್, ಹೌದಾ? 8 ಎಕರೆ ಅಂದ್ರೆ ಈಗ ಈ ಭೂಮಿ ಒಳಗೆ ಮೊದಲು ಏನೂ ಬೆಳೀತಿದ್ದಿಲ್ಲ.
ಹೌದು.
ನೀವು ಏನೂ ಇರ್ಲಾರ್ದ ಬಂದು ಹೋಗಿರೇನಿಲ್ಲ?
ಹೌದು ಸರ್, ಬನ್ನಿ.
ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಹೇಳ್ರಿ ರೈತರಿಗೆ.
ಫಸ್ಟಿಗೆ ನಾವು ಇಲ್ಲಿ ಬಂದಾಗ ಈಗ ಹೆಂಗೆ ಇಲ್ಲಿ ಓಪನ್ ಫೀಲ್ಡ್ ಐತಿ ಆ ರೀತಿ ಮತ್ತು ಜಾಲಿ ಕಂಟಿ ಇತ್ತು ರೀ.
ಹಾಂ ಹಾಂ
ನಾವು ಇವ್ರು ಬಂದಾಗ ಇವ್ರಿಗೇನು ಗೈಡೆನ್ಸ್ ಮಾಡಿದ್ವಿ ಅಂದ್ರೆ ಮುಳ್ಳಿನ ಕಂಟಿ ಇದ್ವಲ್ರಿ, ಅವ್ನ ತೆಗಿ ಅಂತ ಹೇಳಿದ್ವಿ.
ಹಾಂ ಹಾಂ
ಆಮೇಲೆ ಅದನ್ನೆಲ್ಲ ತೆಗೆದ್ಮ್ಯಾಗ ಸಾಲಿಂದ ಸಾಲಿಗೆ 5 ಫೀಟು ಮತ್ತು ಸಸಿಯಿಂದ ಸಸಿಗೆ 4 ಫೀಟ್,
ಹಾಂ ಆ ಕಡೆ ನೋಡಿ ಹೇಳ್ರಿ ಸರ್, ರೈತರಿಗೆ ಹೇಳ್ರಿ. ಹಾಂ
ಸಾಲಿಂದ ಸಾಲಿಗೆ 5 ಫೀಟು ಮತ್ತು ಸಸಿಯಿಂದ ಸಸಿಗೆ 4 ಫೀಟ್ ಸಾಲು ಮಾಡಿಸಿ ಸಸಿ ಹಚ್ಚಿದ್ವಿ ಸರ್.
ಹಾಂ
2 ವರ್ಷಗಡೆ ಹಿಂದ್ಗಡೆ ಮಾಡಿಸಿದ್ದು.
ಹಾಂ
ಆಮೇಲೆ ಅದು ಹಚ್ಚಿದ ನಂತರ ನೀರಿಂದ ಇದಕ್ಕೆ ಕಡಿಮೆ ನೀರಲ್ಲಿ ಬೆಳಿತೈತ್ರಿ.
ಕಡಿಮೆ ನೀರು. ಹಾಂ
ಕಂಟಿನ್ಯೂಸ್ ನೀವು ವಾರಕ್ಕೊಮ್ಮೆ 15 ದಿವ್ಸಕ್ಕೊಮ್ಮೆ ಏನು ಬೇಕಾಗಿಲ್ರಿ.
ಹಾಂ
ತಿಂಗಳಿಗೆ ಒಂದು ಮಳೆಗಾಲ ಅಂದ್ರೆ ಅಕ್ಟೋಬರ್ ನಂತರ ಒಂದು ತಿಂಗಳಿಗೆ ಒಂದು ನೀರು ಕೊಟ್ಟರು ಸಾಕು ಸರ್ ಇದಕ್ಕೆ.
ಸಾಕು.
ಹಾಂ ಸರ್.
ಹಾಂ ಸರ್, ಇದು 8 ಎಕರೆ ಆಯಿತು, 2 ವರ್ಷ ಆಯ್ತು ಈಗ ಹಚ್ಚಿದ್ದು, ಹೌದು ಸರ್?
ಹಾಂ ಸರ್. ಹೌದು.
2 ವರ್ಷದ ಗಿಡಗಳಿವು.
ಹೌದು ಸರ್.
ಹಾಂ, ಇದು 2 ವರ್ಷ ಗಿಡಗಳಿಗೆ ಕಟಾವು ಎಷ್ಟು ವರ್ಷಕ್ಕೆ ಮಾಡ್ಬೇಕು?
ಸರ್, 4 ವರ್ಷಕ್ಕೆ ಕಟಿಂಗ್ ಬರುತ್ತೆ ಸರ್ ಇದು.
4 ವರ್ಷಕ್ಕೆ ಕಟಿಂಗ್ ಮಾಡ್ಬೇಕು.
ಹೌದು sir.
ಹಾಂ, ಇದನ್ನ ಯಾರ್ಯಾರು ತಗೊಳ್ತಾರ್ರಿ? ಇದನ್ನ ಮಾರ್ಕೆಟಿಂಗ್ ಹ್ಯಾಂಗೆ ಮಾಡ್ಬೇಕು?
Sir, first of all market ಹುಡುಕೋ ಅವಶ್ಯಕತೆ ಇಲ್ಲ ಸರ್.
ಹಾಂ
ನಾವೇ ಸಸಿಗಳನ್ನು ನಾವೇ ರೈತರ ಮನೆಯವರೆಗೂ ತಂದು ಕೊಡ್ತೀವಿ ಸರ್, ಅವ್ರ ಜಮೀನ್ವರೆಗೂ.
ಹಾಂ
ಮತ್ತೆ ಅವ್ರ ಜಮೀನ್ವರೆಗೆ ಕೊಟ್ಟ ನಂತರ ಅವ್ರಿಗೆ ಕಟಾವ್ವರೆಗೂ ನಾವು ಅವ್ರ ಜೊತೆನೇ ಇರ್ತೀವಿ.
ಹಾಂ
ನಿರಂತರವಾಗಿ 3 ತಿಂಗಳಿಗೊಮ್ಮೆ ಅವ್ರ ಜೊತೆ ಸಂಪರ್ಕ ಮಾಡ್ತಾ ಇರ್ತೀವಿ.
ಮಾಡ್ತಾ ಇರ್ತೀರಿ. ಹಾಂ ಹಾಂ
ಹೌದು ರೀ, ವಿಸಿಟ್ ಮಾಡ್ತಾ ಇರ್ತೀವಿ. ಮತ್ತೆ ಏನಾರು ತೊಂದರೆ ಇದ್ದರೆ ಹಂಗೇನಾರ ವಾಟ್ಸಪ್ ಮೂಲಕ ಅವರು ವಿಡಿಯೋಸ್ಗಳನ್ನು ಕಳಿಸ್ಬೋದು ರೀ.
ಹಾಂ
ಫೋಟೋಸ್ ಏನಾರ ಡಿಸೀಸ್ ಏನಾರ ಬಂದು ಕಂಡ್ರೆ, ರೇರ್ ಬರೋದು ಕಂಡ್ರೆ ನಮ್ಗೆ ವಾಟ್ಸಪ್ಪು ಅದ್ರ ಮೂಲಕನೂ ಹಾಕ್ತಾರೆ.
ಹಾಂ ಹ್ಞೂ
ನಾವು ಅವ್ನ ಏನು ಮಾಡಬೇಕು ಎಲ್ಲ ಟ್ರೀಟ್ಮೆಂಟ್ ಹೇಳ್ಕೊಡ್ತೀವಿ ಸರ್.
ಹೇಳ್ಕೊಡ್ತೀರಿ.
ಹೌದು ಸರ್.
ಈಗ 4 ವರ್ಷ ಆದ ಕೂಡಲೇ ಕಟಿಂಗೇ ಮಾಡ್ಬೇಕು.
ಹೌದು ಸರ್.
5 ವರ್ಷ ಆಯ್ತಂದ್ರೆ?
5 ವರ್ಷ ಆದ್ರೆ ಮತ್ತೆ ಅದಕ್ಕೆ ಬಡ್ಡಿ ಬಂದಂಗೆ ಇದು ಎಕ್ಸ್ಟ್ರಾ ಇನ್ಕಮ್ ಬರುತ್ತೆ ಸರ್. ತೂಕ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಅದರಿಂದ ಹೆಚ್ಚಿಗೆ ಆದಾಯನೇ ಬರುತ್ತೆ, ಕಡಿಮೆ ಆಗಲ್ಲ, ಕೆಡೋದಿಲ್ಲ ಸರ್.
ಏನು ಕೆಡುವುದಿಲ್ಲ. ಹಾಂ ಹಾಂ
ಒಂದು ವೇಳೆ ಏನೋ ಒಂದು ರೇಟ್ ಕಡಿಮೆ ಅಂತ ಅನ್ಸಿದ್ರು ನೀವು ಒಂದು ವರ್ಷ ಬಿಟ್ಟರು ಕೂಡ ಇನ್ನೂ ಹೆಚ್ಚಿಗೆ ಆದಾಯ ಸಿಗುತ್ತೆ.
ಹಾಂ
ತೂಕದಲ್ಲೂ ಜಾಸ್ತಿ ಸಿಗುತ್ತೆ, ರೇಟ್ ಒಳಗೂ ನೀವು ಆದಾಯ ತೊಗೋಬೋದು. ಇದು ಬೇರೆ ನಾವು ಉಳಿದ ಕ್ರಾಪಿಗೆ ನೋಡಿ ಸರ್, ಮೆಣಸಿನ್ಕಾಯಿ ಹಾಕ್ಕೊಂತೀವಿ, ಈರುಳ್ಳಿ ಹಾಕ್ಕೊಂತೀವಿ, ಅವು ಕೆಟ್ಟು ಬಿಡ್ತೀವಂತ ಇದ್ದ ರೇಟಿಗೆ ಕೊಡ್ಬೋದು, ಕೊಟ್ಬಿಡ್ತೀವಿ.
ಸರಿ ಸರಿ ಸರಿ. ಹಾಂ ಹಾಂ ಹಾಂ
ರೈತರು ಒಯ್ತೀವಿ, ಮಾರ್ಕೆಟ್ದಾಗ ಸುರಿ ಬರ್ತೀವಿ.
ಹಾಂ
ಬಟ್ ಅದೇ ರೀತಿ ಈ ಗಿಡಗಳನ್ನು ಬೆಳೆದಾಗ ನಮ್ಗೆ ರೈತರಿಗೆ ಒಂದು ಪ್ಲಸ್ ಪಾಯಿಂಟ್ ಏನಂದರೆ ಇಮಿಡಿಯೇಟ್ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಸರಿ.
ಯಾಕಂದರೆ ಒಂದು ಮರಗಳನ್ನು ಬೆಳೆಯೋರ ಸಂಖ್ಯೆ ಕಡಿಮೆ ಇದೆ.
ಹಾಂ
ಎರಡನೇದ್ದು ಇದನ್ನ ಇಟ್ಟು ನೀವು ಒಂದು ವರ್ಷ ಹೆಚ್ಚಿಗೆ ಇಟ್ಟರೆ ಗ್ರೋತ್ ಜಾಸ್ತಿ ಬರುತ್ತೆ, ಅದ್ರದಿಂತ್ರನೂ ಆದಾಯ ತಗೋಬೋದು.
ಹಾಂ ಹಾಂ
ಈಗ ನೀವು ಖರ್ಚು ಮಾಡಿರ್ತೀರಿ, ಒಮ್ಮೆ ತಮ್ಮಕ್ಲೆ ಮಾರ್ಕೆಟ್ ಬಿತ್ತಪ್ಪ ಅನ್ನೋ ಹೆದರಿಕೆ ಇಲ್ಲ ಇದ್ರಾಗೆ.
ಸರಿ ಸರಿ.
ಸೇಫ್ಟಿ ಇರ್ತಾನೆ ರೈತರು, ಅವಂಗ ಅವ್ನ್ ಕಷ್ಟಪಟ್ಟಿದ್ದಕ್ಕೆ ಆದಾಯ ಸಿಕ್ಕೇ ಸಿಗುತ್ತೆ ಸರ್.
ಹಾಂ ಹಾಂ. ಈಗ ಇದು ಏನದಲ್ರಿ ಸರ್, ಈಗ 2 ವರ್ಷ ಆಯ್ತು. ನೀವು ಈಗ ಇವ್ರು ಈಗ ಮೇಂಟೈನ್ ಮಾಡ್ತಾರೆ ಸರ್.
ಹಾಂ.
ನೀವು ಇದನ್ನೇನು ಮೇಂಟೈನ್ ಮಾಡ್ತಿರಲ್ಲ, ನೀವು ಮೊದಲು ಇದು ಬರಡು ಭೂಮಿ ಇದ್ದಾಗೆ ನೋಡಿರಿ ಇದನ್ನ.
ಹೌದು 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 ಸರ್.
ನೀವೇ ಹಚ್ಚಿರಿ ಇದನ್ನು. ಹಾಂ ಸರ್, ಬರಡು ಭೂಮಿ ಒಳಗೆ ನೀವೇ ಹಚ್ಚಿದ್ರ ಇದಕ್ಕೆ ಏನೇನು ಮೇಂಟೆನೆನ್ಸ್ ಮಾಡ್ರಿ ಸರ್ ನೀವು?
ಇದಕ್ಕೇನೈತೆ ಸರ್, ಜೀರೋ ಮೇಂಟೆನೆನ್ಸ್ ಐತೆ ಸರ್.
ಹಾಂ ಹಾಂ
ಜೀರೋ ಮೇಂಟೆನೆನ್ಸ್.
ಹಾಂ
ಮತ್ತು ಇದು ಹಚ್ಚೋದ್ರಿಂದ ಭೂಮಿ ಫಲವತ್ತತೆನೂ ಹೆಚ್ಚಾಗ್ತೈತಿ.
ಹೆಚ್ಚಾಗುತ್ತೆ.
ಹಾಂ, ಭೂಮಿ ಫಲವತ್ತತೆ ಹೆಚ್ಚಾಗ್ತೈತಿ.
ಹಾಂ ಹಾಂ
ಮತ್ತು ನಮಗೆ ಏನೈತಪ್ಪ, ರೈತರಿಗೆ ಏನೈತಪ್ಪ ಅಂದ್ರೆ ಲೇಬರ್ ಸಿಗಂಗಿಲ್ಲ.
ಹಾಂ
ಲೇಬರ್ ಸಿಗ್ಲಾರ್ದಕ್ಕೆ ಏನೈತಿ, ಇದೊಂದು ಭಾರಿ ಬೆಸ್ಟ್ ಕ್ರಾಪ್ ಅಂತ ನಮ್ಗೆ ಅನಿಸ್ತೈತಿ.
ಹ್ಞೂ ಅನಿಸ್ತದೆ.
ಹಾಂ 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 ಏನಿಲ್ಲ.
ಅದು ಬರಡು ಭೂಮಿಯೊಳಗೆ ಇಂಥ ತೆಗೆದು ಇನ್ಕಮ್ ಮಾಡುವ ರೈತರು. ನೋಡ್ರಿ ರೈತ ಬಾಂಧವ್ರಿ, ಬರಡು ಭೂಮಿ ಏನೂ ಬೆಳೆದಿಲ್ಲ ಅಂದಲ್ಲಿ ಇದನ್ನ ಈಗ ಬೆಳೆಸಿದ್ದಾರೆ, ಇದನ್ನ ಇನ್ಕಮ್ ಮಾಡ್ಕೊಳ್ತಾ ಇದ್ದಾರೆ ಇವರು.
ಹಾಂ,
ಸರ್, ಇದಕ್ಕೆ ಮೇಂಟೆನೆನ್ಸ್ ನೀರು, ಈ ಕಾಟ ಗೊಬ್ಬರ ಏನಾದ್ರು ಹಾಕ್ಬೇಕಾ?
ಏನು ಸ್ಟಾರ್ಟಿಂಗ್ ಅಷ್ಟೇ ಹಾಕಿದ್ದೀವಿ ಸರ್.
ಏನ್ ಹಾಕಿದ್ರಿ?
ಸ್ಟಾರ್ಟಿಂಗ್ ಅಷ್ಟು ಸಾವಯವ ಇದು ಹಾಕಿದ್ದೀವಿ ಸರ್, ಜೀವಾಮೃತ, ಗೋಕುಪ್ರಾಮೃತ ಅಂತೇಳಿ ಡ್ರಿಪ್ ಮುಖಾಂತರ ಬಿಟ್ಟಿದ್ದೇವೆ.
ಹಾ, ಈ ತಿಪ್ಪೆ ಗೊಬ್ಬರ ಅದೇನ್ ಹಾಕಿಲ್ಲ?
ಹಾಂ, ತಿಪ್ಪಿ ಗೊಬ್ಬರ ಒಂದು ಸ್ವಲ್ಪ ಹಾಕಿವಿ ಸರ್.
ಹಾ,
ಹಾಕಿ ಮುಂದೆ ಏನೂ ಇಲ್ಲ ಸರ್, ತಂತಾನೇ ಈ ಥರ ಬೆಳೆ.
ಈಗ ಎರಡನೇ ವರ್ಷ, ಎರಡನೇ ವರ್ಷ ಏನು ಹಾಕಿಲ್ಲ, ಬರೀ ನೀರಿನ ವ್ಯವಸ್ಥೆ ನೋಡ್ಕೊಳ್ಳೋದಷ್ಟೇ.
ಹಾಂ, ಏನೇನು ಹಾಕಿಲ್ಲ. ನೀರನ್ನು ಸರ್ 2 ತಿಂಗಳು 3 ತಿಂಗಳು ಬಿಡ್ತೀವಿ.
ಹಾ ಬಿಡ್ತೀರಿ.
ಇದು ಕರ್ಲ್ ಭೂಮಿ ಇರೋದ್ರಿಂದ ಒಮ್ಮೆ ಮಳೆ ಆಯ್ತಪ್ಪ ಅಂದ್ರೆ ಇದು ಹಸಿ ಹಿಡ್ಕೊಂಡ್ ಬಿಡ್ತೈತ್ರಿ, ಆರಂಗಿಲ್ಲ ಲಘು, 6-6 ತಿಂಗಳು ಆರಂಗಿಲ್ಲ.
ಹಾಂ ಹಾಂ ಹಾಂ
ಇದು ಭಾರಿ ಸೂಟೇಬಲ್ ಲ್ಯಾಂಡ್ ಆಗಿಬಿಟ್ಟೈತ್ರಿ ಕರ್ಲ್ ಭೂಮಿಗೆ. ಇದೊಂದು ಕ್ರಾಪ್ ಏನಿದೆ ಅಲ್ಲ ಭಾರಿ ಇದು.
ಹಾಂ
ಬೇರೆ ಭೂಮಿ ಆದರೂ ಈಗ ಕೆಲಸ ಮಾಡೋರು ಭಾಳ ಕಡಿಮೆ ಅದ, ರೈತರಿಗೆ ಆಳು ಸಿಗೋದು ಕಷ್ಟ ಕಷ್ಟ.
ಹಾಂ ಹಾಂ ಸರಿ ಸರ್. ಹಾಂ
ಅದಕ್ಕೇನೈತಿ ನಮಗೇನು ಇಲ್ಲಪ್ಪ ಅಂದ್ರೆ ಇದೊಂದು ಹಚ್ಕೊಂಡು ಸುಮ್ಮ ತಿಂಗಳಿಗೋ 2 ತಿಂಗಳಿಗೋ ನೀರು ಬಿಟ್ಕೊತ ಒಂದಿಷ್ಟು ತಿಪ್ಪಿ ಗೊಬ್ಬರ, ಇವು ಜೀವಾಮೃತ ಅಂತ ಒಂದು ತಿಂಗಳಿಗೊಮ್ಮೆ ಬಿಟ್ಟೆವಪ್ಪ ಅಂದ್ರೆ 4 ವರ್ಷದಾಗ ನಾವು ಬ್ಯಾರೆ ಕ್ರಾಪ್ ಹಾಕಿದ್ರು ಇಂಥದ್ದೊಂದು ಇದು ಉತ್ಪನ್ನ ಬರಂಗಿಲ್ಲ ರೀ, ಇಂಥದ್ದೊಂದು ಉತ್ಪನ್ನ ಬರಂಗಿಲ್ಲ.
ಹ್ಞೂ ಹಾಂ ಹಾಂ
ಎಕರೆಗೆ ನಾವು ಜೋಳ ಹಾಕಿದೀವಿ ಅಂದ್ರು ಎಕರೆಗೆ ಭಾಳ ಆದ್ರೆ ಒಂದು 5 ಚೀಲ ಬರ್ತೈತಿ.
ಹಾಂ
ನಾವು ಖರ್ಚು ಮಾಡಿದ್ದು ಅದಕ್ಕೆ ಅಲ್ಲಿದಲ್ಲೇ ಇದು ಲೆವೆಲ್ ಆಗ್ತೈತಿ ಸರ್.
ಸರಿ.
ಇದನ್ನ ಏನೈತಿ ಒಂದು ಎಕರೆಗೆ ಒಂದು 4 ವರ್ಷದಾಗ ಏನಿಲ್ಲ ಅಂದ್ರು 1 ಲಕ್ಷ ರೂಪಾಯಿ ವರ್ಷ 1 ಲಕ್ಷ ರೂಪಾಯಿ ಬರುವಂಗೆ 4 ವರ್ಷಕ್ಕೆ 4 ಲಕ್ಷ ರೂಪಾಯಿ ಬರ್ತೈತಿ ರೀ ಇದು ಉತ್ಪನ್ನ. ಹಾಂ,
4 ವರ್ಷಕ್ಕೆ 4 ಲಕ್ಷ ಬರುತ್ತೆ ರೀ.
ಎಕರೆ
ಒಂದು ಎಕರೆಗೆ ಬರ್ತೈತಿ ಸರ್.
ಒಂದು ಎಕರೆಗೆ 4 ಲಕ್ಷ ಬರುತ್ತೆ.
ಹಾಂ, 4 ಲಕ್ಷ ಬರುತ್ತೆ.
ಅಂದ್ರೆ ಈಗ
ಒಂದ್ ಎಕರೆಗೆ 1 ಲಕ್ಷ ಸರ್.
ಹಾಂ
ಅದೇ ಒಂದು ಎಕರೆಗೆ 1 ಲಕ್ಷ,
ಹಾಂ,
ಹಾ, 4 ಎಕರೆ
4 ಎಕರೆಗೆ 4 ಲಕ್ಷ.
ಹಂಗಲ್ಲ ಸರ್, 4 ಲಕ್ಷ ಅಂದ್ರೆ ವಾರ್ಷಿಕವಾಗಿ 1 ಲಕ್ಷ.
ಒಂದು ಎಕರೆಗೆ 4 ಲಕ್ಷ ರೂಪಾಯಿ ಬರುತ್ತೆ. ವರ್ಷಕ್ಕೆ 1 ಲಕ್ಷ ರೂಪಾಯಿ ನಮ್ಗೆ ಉತ್ಪನ್ನ ಬಂದಂಗೆ ಸರಿ.
ಒಂದು ಎಕರೆಗೆ ರೀ.
ಹೌದು.
ಹಾಂ
ಹಾಂ ಹಾಂ. ಈಗ 8 ಎಕರೆ ಅಂದ್ರೆ ವರ್ಷಕ್ಕೆ 8 ಲಕ್ಷ ಇನ್ಕಮ್.
ಈಗ ಇದು ಹೆಂಗೆ ಸರ್, 4 ವರ್ಷದ ಕ್ರಾಪ್ ರೀ ಸರ್.
ಹಾಂ,
ಹಾಂ
ಇದನ್ನ ಡಿವೈಡೆಡ್ ಬೈ 4 ವರ್ಷ ಮಾಡಿದಾಗ ಒಂದೊಂದು ಲಕ್ಷ ಬಂದಂಗೆ ಸರ್.
ಹಾಂ, ಒಂದು ಎಕರೆಗೆ.
ಒಂದು ಎಕರೆ.
ಹೌದು ಸರ್.
ಹಾಂ ಹಾಂ,
ಅಚ್ಚಾ ಅಚ್ಚಾ.
ಅದೇ ನಾವು ಉಳಿದ ಕೃಷಿ ಮಾಡ್ತೀವಿ ಸರ್.
ಹಾಂ
ಈಗ ಜೋಳ, ಗೋಧಿ, ಕಡ್ಲಿ ಅವೆಲ್ಲ ಬೆಳಿತೀವಿ.
ಹಾಂ
ಅದಕ್ಕೆ ನೇಗ್ಲ ಹೊಡಿಬೇಕ್ರಿ, ಗಳೆ ಹೊಡಿಬೇಕು, ಬಿತ್ತಬೇಕು, ನೀರು ಹಾಸ್ಬೇಕು, ಕಳೆ ತೆಗಿಸ್ಬೇಕ್ರಿ.
ಹಾಂ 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 ಹೌದು ಸರ್. ಹಾಂ
ಎಲ್ಲ ಮೇಂಟೈನ್ ಮಾಡಿ ನಾವು 1 ಲಕ್ಷ ಕಬ್ಬು ಬೆಳೆದ್ರು ಹೇಳ್ತೇನೆ ರೀ, ಇಷ್ಟೆಲ್ಲ ಖರ್ಚು ಮಾಡಿದಾಗ ಒಂದು 60-70 ಸಾವಿರ ರೂಪಾಯಿ ರೈತರ ಖರ್ಚಾಗತ್ತೆ.
ಹಾಂ ಹೌದು ಸರ್.
ಇದ್ರೊಳಗೆ ಅಷ್ಟು ಖರ್ಚು ನಾವು ಒನ್ ಟೈಮ್ ನಾವು ಖರ್ಚು ಮಾಡಿರ್ತೀವಿ.
ಆ ಕಡೆ. ಹಾಂ
ಆದರೆ ಇದ್ರೊಳಗೆ ಒಮ್ಮೆ ಸಸಿ ಹಚ್ಚೋದು 6 ತಿಂಗಳು ಪೋಷಣೆ ಮಾಡಿದ್ರೆ ಸಾಕು ಸರ, ಪೂರ್ತಿ ಬೆಳೆ ಬಂದ್ಬಿಡುತ್ತೆ ಇದಕ್ಕೆ.
ಹಾಂ, ಪೂರ್ತಿ ಬೆಳೆ.
ಹಾಂ ಸರ್. ಆಮ್ಯಾಕೆ ಖರ್ಚನ್ನು ಕಡಿಮೆ ಇರುತ್ತೆ.
ರೈಟ್ ಸರ್. ಮಾರ್ಕೆಟಿಂಗ್ ಬಗ್ಗೆ ನಿಮ್ಗೆ ರೈತರ ಬಗ್ಗೆ ನಾ ರೈತರ ವತಿಯಿಂದ ಕೇಳ್ಬೇಕಂದ್ರೆ, ಈಗ ನೀವು ದಾಂಡೇಲಿ ಅವ್ರು ತೊಗೋತೀರಿ ಅಂತ ಹೇಳಿ, ಅದು ಹ್ಯಾಂಗೆ ಟನ್ ತೊಗೋತೀನಿ ಅಂದ್ರಿ ಸರ್ ಅದನ್ನು?
ಹಾಂ ಸರ್. ಓಕೆ. ಹಾಂ, ಸ್ವಲ್ಪ ಮಾರ್ಕೆಟ್ ಬಗ್ಗೆ ಹೇಳಿದಾಗ ಸರ, ಹಾಂ, ಪ್ರೆಸೆಂಟ್ ಇವತ್ತಿಗೆ, ಹಾಂ, ಇವತ್ತಿಗೆ 5,000 ಇದೆ ಸರ್.
ಈಗ ಪ್ರೆಸೆಂಟ್ ಅಂತ ಹೇಳ್ರಿ. ಮುಂದೆ ಹೆಚ್ಚು ಆಗ್ಬೋದು, ಕಡಿಮೆನೂ ಆಗ್ಬೋದು ಒಂದು ಟನ್ನಿಗೆ.
ಹೌದು ಸರ್. ಸರ್, ಇವರು ಹಚ್ಚುವಾಗ ನಾವು ಬರೀ 2700 ರೂಪಾಯಿ ಸರ್ ಹಚ್ಚುವಾಗ ಇದು.
ಹಾಂ ಹಾಂ ಹಾಂ,
ಹಾಂ, ಇವತ್ತು 5,000 ಟನ್ ಇದೆ. ಹಾಂ, ಆಲ್ಮೋಸ್ಟ್ ಆಲ್ ಇದ್ರದ್ದು ಅವ್ರು ಹಚ್ಚುವಾಗ ಡಬಲ್ ಐತೆ ಸರ್, ನಿಯರ್ಲಿ ಅಬೌಟ್ ಡಬಲ್.
5,000 ಟನ್ ಇದೆ. ಹಾಂ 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 ಹಾಂ,
ಹಾಂ, ಇನ್ನೂ ಹಾರ್ವೆಸ್ಟಿಂಗ್ ಬರುವಾಗ ಇನ್ನೂ ಹೆಚ್ಚಿಗೆ ಆಗ್ಬೋದು ಸರ್.
ಒಂದು ಟನ್ನಿಗೆ 5,000 ಈಗ ಪ್ರೆಸೆಂಟ್.
ಹಾಂ, ಇವತ್ತಿಗೆ ಹೌದು ಸರ್.
ಒಂದು ಎಕರೆಗೆ ಎಷ್ಟು ಟನ್ ಆತಂದ್ರಿ ಸರ್?
ಮಿನಿಮಮ್ 40 ಟನ್ ಮೇಲ್ಪಟ್ಟು ಬರುತ್ತೆ ಸರ್.
4 5 22 ಲಕ್ಷ ಆಯ್ತಲ್ಲ ನೋಡಿ.
ಹೌದು ಸರ್, ಮಿನಿಮಮ್.
4 ವರ್ಷ ಆದ ಕೂಡಲೇ
ಮಿನಿಮಮ್ ಸರ.
1 ಎಕರೆಗೆ 2 ಲಕ್ಷ ರೂಪಾಯಿ ಹೇಳ್ರಿ ನೀವು, ಹೌದು ಸರ್?
ಹಾಂ, ಮಿನಿಮಮ್ ಸರ್.
ಮಿನಿಮಮ್ ಅದೇ ಒಂದು ಎಕರೆಗೆ 2 ಲಕ್ಷ ಬರುತ್ತೆ 4 ವರ್ಷ ನಂತರ.
ಹಾಂ.
ಇದು ಗಾಳಿ ಮರ ಹಚ್ಚೋದ್ರಿಂದ.
ಆಮ್ಯಾಗ ಇದ್ರಂತ್ರ ಏನು ಬೆನಿಫಿಟ್ಸ್ ಐತಂತ ಸರ್, ನೈಸರ್ಗಿಕವಾಗಿ ಒಂದು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ ಸರ್ ಭೂಮಿಗೆ.
ಹ್ಞೂ
ಆಮ್ಯಾಗ ತೋಟ ಇಂಥವಕ್ಕೆಲ್ಲ ಹಚ್ಕೊಂಡು ಹೋದ್ರಂತ್ರ ಗಾಳಿ ತಡೆ ಮಾಡುತ್ತೆ, ಗಾಳಿ ತಡೆ.
ಹ್ಞೂ ಹ್ಞೂ
ಆಮ್ಯಾಗ ಇನ್ನೊಬ್ಬರ ಹೊಲ್ದಾಗಿಂತ ಕೀಟಗಳು ಬರಲ್ಲ ಸರ್, ಕೀಟ ಬಾಧೆಯನ್ನ ತಡೆಗಟ್ಟುತ್ತೆ.
ಬರಲ್ಲ. ಹಾಂ, ಇದು ಈಗ ಎಷ್ಟು ಬೈ ಎಷ್ಟು ಹಚ್ಚಿನಿ ಅಂದ್ರಿ ಸರ್ ಇದು?
ಸಾಲಿಂದ ಸಾಲು 5 ಫೂಟ್ ಐತಿ ಸರ್.
ರೈಟ್, ನಾ ಸಾಲಿಂದ ಸಾಲ 3 ಫೂಟ್ ಹಚ್ಚೋದು ನಡೀತ್ರಿ?
ಸಾಲಿಂದ ಸಾಲು 3 ಫೂಟ್ ಹಚ್ಚಿದ್ರಿ ಸರ್ ಅಂದ್ರೆ ನಿಮ್ಗೆ ಈಲ್ಡ್ ಕಡಿಮೆ ಆಗತ್ತೆ ರೀ.
ಹಾಂ, ಅಚ್ಚಾ ಅಚ್ಚಾ.
ಹತ್ರ ಹತ್ರ ಹಚ್ಚಿದಾಗ 5 ಫೂಟ್ ಮಾಡಿದ್ರೆ ಬೆಟರ್ ಸರ್.
ಹಾಂ, 5 ಫೂಟೇ ಹಚ್ಚಬೇಕು. ಅಚ್ಚಾ ಅಚ್ಚಾ.
5 ಸಸಿಯಿಂದ ಸಸಿಗೆ 4 ಫೂಟ್.
ಸಚಿನ್,
5 ಫೂಟ್ ಸರ್. 5 ಫೂಟ್ ಯಾಕಂದ್ರೆ 5 ಫೂಟ್ ಮಾಡೋದ್ರಿಂದ ನಡು ಕಸ ಪಸ ಕಸ ಎದ್ರು ನಾವು ಸಣ್ಣ ಟ್ರ್ಯಾಕ್ಟರ್ ರೋಟೋವೇಟರ್ಲಿ
ಹಾಂ, ತೆಗಿಯಕ್ಕೆ ಬರುತ್ತೆ, ತೆಗಿಬೋದು.
ಹರ್ಕೊಂಡ್ರೆ ಕ್ಲೀನ್ ಇರ್ತೈತಿ ನೀಟಾಗಿ.
ಅಂದ್ರೆ ಇದು ಬೇಲಿ ಜೊತೆ ಹಚ್ಚಿದ್ರೆ ಚೆನ್ನಾಗಿರುತ್ತೆ.
ಒಟ್ಟು ಈಗ ನಾವು ಬೇರೆ ಪೀಕ್ ಏನಾರು ಮಾಡ್ತಿದ್ರೆ, ತೋಟಗಾರಿಕೆ ಬೆಳೆ ಮಾಡ್ತೀರಂದ್ರೆ ನೀವು ಒಟ್ಟಿಗೆ ನೀವು ಬಾರ್ಡರ್ ಫೆನ್ಸಿಂಗ್ ಆಗಿ ವರ್ಕ್ ಆಗತ್ತೆ.
ಹಾ, ಬೇಲಿನೂ ಮಾಡ್ಕೋಬೋದು ಸರ್.
ಅಲ್ಲ, ಇದು ನನ್ನ ವಿಚಾರ ಏನು ಸರ್, ಈಗ ನಾವು ಮಾರೋದಿಲ್ಲ, ನಾವು ಗಾಳಿ ತಡೆ ಸಂಬಂಧ ಹಚ್ತೇವೆ.
ಹಾಂ ಹಾಂ, ಓಕೆ ಸರ್.
ಅದು ಎಷ್ಟು ವರ್ಷ ಬಿಟ್ಟರು ನಡೀತದೆ?
ಸರ್, ನೀವು 20 ವರ್ಷ ಈಲ್ಡ್ ಜಾಸ್ತಿ ಆಗತ್ತೆ.
ಹಾಂ,
ನಿಮ್ಗೆ ಯಾವಾಗ ಕಟಾವು ಮಾಡಬೇಕು ಅನ್ಸುತ್ತೆ ಅವಾಗ ಮಾಡ್ಬೋದು.
ಅವಾಗೇ ಮಾಡಬಹುದು. ನೋಡಿ ರೈತ ಬಾಂಧವರು, ಎಷ್ಟು ಉಪಯೋಗ ಇದೆ ಇದು. ಇವ್ರು ಯಾವ ತರ ತಲೆ ಓಡಿಸಿದ್ದಾರೆ. ಇದು ಬರಡು ಭೂಮಿ ಇದು, ಅಂತಲ್ಲಿ ಬಂದು ಇಂಥ ಹಸಿರು ಮಾಡಿ ಇದನ್ನ ಉತ್ಪನ್ನ ತಗೊಳ್ತಾ ಇದ್ದಾರೆ. ದಾಂಡೇಲಿ ಮಿಲ್ನವ್ರು ಬಂದು ಸ್ವಂತ ಖರೀದಿ ಮಾಡ್ತಾರೆ ಇದನ್ನು.
ಆಮ್ಯಾಗ ಇದ್ರಿಂದ ಇನ್ನೊಂದು ಬೆನಿಫಿಟ್ ಐತಿ ಸರ್, ಒಂದಲ್ರಿ 4 ಬೆನಿಫಿಟ್ ಐತ್ರಿ. ಹಾ ಸರ್, ಈ ಯಾವ್ಯಾವ ರೀತಿ ಬೆನಿಫಿಟ್ಸ್ ಐತೆ ಅಂದ್ರಿ, ಒಂದು ಇವರು ತಂಬಾಕು ಬೆಳೆಗಾರರು ಇದ್ರನ್ನ ಪೋಲ್ಸ್, ಆಮ್ಯಾಗ ಟೊಮಾಟೊ ಬೆಳೆಗಾರರಿಗೆ ಪೋಲ್ಸ್ ಹಿಂಗ ಯೂಸ್ ಮಾಡಕ್ಕೂ ಇದನ್ನ ತಗೊಂತಾರ್ರಿ ರೈತರು ತಗೊಂತಾರ್ರಿ.
ಹಾ,
ಆಮ್ಯಾಗ ಮ್ಯಾಚ್ ಬಾಕ್ಸ್ ಫ್ಯಾಕ್ಟ್ರಿ ಅವ್ರು ತಗೊಂತಾರ, ಪ್ಲೌಡ್ ಫ್ಯಾಕ್ಟ್ರಿ ಅವ್ರು ತಗೊಂತಾರ್ರಿ.
ಅಚ್ಚಾ,
ಆಮ್ಯಾಗ ಪಾಲಿಸ್ಟರ್ ಬಟ್ಟೆ ರೆಡಿ ಆಗೋದ್ರಲ್ಲಿ ಇದು ಕಟ್ಟಿಗೆ ಯೂಸ್ ಆಗತ್ತೆ.
ಹಾ ಹಾ
ಇವು ಎಲ್ಲ ಬೇರೆ ಬೇರೆ ಇಂಡಸ್ಟ್ರಿನೂ ಇದಕ್ಕೆ ನಿಮ್ಗೆ ಐತಿ ಅಂದ್ರೆ ಹೆದರೋ ಅವಶ್ಯಕತೆ ಇಲ್ಲ.
ಹಾ, ಒಬ್ಬರೇ ಕೊಡ್ತಾರಂತ ಮಾರ್ಕೆಟಿಂಗ್ ಇದೆ ಇದಕ್ಕೆ ಅಂತ ಹೇಳ್ತಾ ಇದ್ದೆ.
ಸುಮಾರು ಓಪನ್ ಆಗಿ ಮಾರ್ಕೆಟ್ ಇರುತ್ತೆ, ಸುಮಾರು ಜನ ಇಂಡಸ್ಟ್ರಿ ಇದೆ.
ಹಾ ಹಾ
ಅವ್ರಿಗೂ ನೀವು ಒಂದ್ ವೇಳೆ ನಮ್ಮ ಡಿಪೆಂಡ್ ಇರೋ ಅವಶ್ಯಕತೆ ಇಲ್ಲ ಐತಿ. ಇದಕ್ಕೆ ಕಾಂಪಿಟೇಷನ್ ಇದೆ, ಅದಕ್ಕೆ
ಹಾ,
ರೇಟ್ ಹೆಚ್ಚಾಗ್ತದೆ ಸರ್.
ರೇಟ್ ಹೆಚ್ಚು.
ರೇಟ್ ಜಾಸ್ತಿ ಸಿಗುತ್ತೆ.
ಹಾ, ರೇಟ್ ಹೆಚ್ಚಾಗ್ತದೆ.
ನಾವು ಈಗ ನಮ್ಮ ಹತ್ರ 5,000 ಇತ್ರ ಅವ್ರು 5,500 ಇದ್ರೆ ಅವ್ರಿಗೆ ಕೊಡ್ರಿ, ಕಾಂಪಿಟೇಷನ್ ಇದೆ.
ಹಾ ಹಾ, ನಿಮ್ಮ ಮಾರ್ಕೆಟ್ ಫ್ರೀ ಅದ ಅದು.
ಹಾ, ಫ್ರೀ ಇರುತ್ತೆ.
ನೀವು ಹಚ್ಚಿರಿ ಅಂದ್ರೆ ನಿಮಗೆ ಅಂತಿಲ್ಲ, ನಿಮಗೆ ಒಂದು 500 ನಿಮಗೆ ಟನ್ನಿಂದ ಹೆಚ್ಚು ಸಿಕ್ಕಿದ್ರೆ ಅಲ್ಲಿ ಕೊಡ್ಬೋದು ನೀವು.
ಇಲ್ಲ ಇಲ್ಲ, ನಾವೆಲ್ಲ ಇಷ್ಟು ಸಪೋರ್ಟ್ ಮಾಡಿವಿ ಅಂದ್ರು ಅಲ್ಲಿ ಕೊಡ್ಬೋದು ಸರ್.
ಅಚ್ಚಾ ಅಚ್ಚಾ, ಓಕೆ ಸರ್, ಓಕೆ.
ಆಮ್ಯಾಗ ಇನ್ನೊಂದೇನು ಸರ್, ಈ ಪ್ಲಾಂಟ್ ನೋಡ್ಬೇಕಂದ್ರೆ ಬಿಜಾಪುರ ಸಿಟಿ ಒಳಗೆ ನೋಡ್ಬೋದು ಸರ್. ನಮ್ಮ ಪ್ರವಾಸೋದ್ಯಮ ಇಲಾಖೆ ಅದಲ್ಲ sir, stadium Ambedkar, doctor Baba Saheb Ambedkar stadium ಬಾಜು ಏನು ಪ್ರವಾಸೋದ್ಯಮ ಇಲಾಖೆ ಇದೆ ಸರ್.
ಹಾಂ ಹಾಂ ಹಾಂ,
ಅಲ್ಲಿ IB ಅದ ಸರ್. ಅಲ್ಲಿ ಸರೌಂಡ್ ಹಚ್ಚಿದ್ದು ಪ್ಲಾಂಟ್ಸ್ ಇವು ಗಾಳಿ ಮರ ಸರ್.
ಗಾಳಿ ಮರ ಉಪಯೋಗ ಮಾಡೋದು ಅಂದಂಗೆ ಐತಿ ಸರ್.
ಉಪಯೋಗ
ಓಕೆ, ಧನ್ಯವಾದಗಳು ಸರ್.
ಬರುತ್ತೆ.
ಇಲ್ಲಿ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಒಂದು 4-5 ದಿನ ಸ್ವಲ್ಪ ಮತ್ತೆ ರಿಕವರಿ ಆಗ್ತಾವೆ.
ಹೌದು.
ಮತ್ತು ಇವು ಬ್ರಾಂಚಸ್ ಕಟ್ ಮಾಡುವಂಗಿಲ್ಲ ಸರ್, ಇವು ಅದ್ರದ್ದು ಕೈಗಳು ಇದ್ದಂಗೆ ಏನು ಮಾಡುವಂಗಿಲ್ಲ ಸರ್, ಅದ್ರ ಕೈ ಇದ್ದಂಗೆ ಆತವು.
ಕಟ್ ಮಾಡುವಂಗಿಲ್ಲ. ಹೌದು.
ಅದು ಏನಾರ ಆದ್ರೆ ಇನ್ಫೆಕ್ಷನ್ ನಂಜು ಆಗ್ಬಿಡ್ತೈತಿ.
ಓಹೋ.
ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.